ಹುಬ್ಬಳ್ಳಿಯ neha ನಿವಾಸದಲ್ಲಿ ಇವತ್ತು ಐದು ದಿನಗಳ ಕಾರ್ಯವನ್ನು ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನು ವೀರಶೈವ ಲಿಂಗಾಯತ ಸಂಪ್ರದಾಯದಂತೆ ನಡೆಯುವಂತಹ ಒಂದು ಕಾರ್ಯ ಇದು. ಹುಬ್ಬಳ್ಳಿಯ neha ನಿವಾಸದಲ್ಲಿ ಶಿವಗಣಾರಾಧನೆಯನ್ನ ಮಾಡಲಾಗುತ್ತೆ. ಮಗಳ ಸಮಾಧಿಗೆ ತಂದೆ ತಾಯಿ ಕುಟುಂಬಸ್ಥರಿಂದ ಪೂಜೆ ಕೂಡ ಸಲ್ಲಿಕೆಯಾಗುತ್ತೆ. neha ಆತ್ಮಕ್ಕೆ ಶಾಂತಿ ಕೋರಿ ಪ್ರಾರ್ಥನೆಯನ್ನ ಮಾಡ್ತಾರೆ ಅವರ ಕುಟುಂಬಸ್ಥರು, ಸ್ನೇಹಿತರು. ಮನೆಯ ಮುಂದೆ ಶಾಮಿಯಾನ ಹಾಕಿ neha ಭಾವಚಿತ್ರ ಹಾಕಿ ಅದಕ್ಕೆ ಹೂವಿನ ಹಾರವನ್ನು ಕೂಡ ಹಾಕಲಾಗಿರುವಂಥದ್ದು. ಸದ್ಯಕ್ಕೆ neha ಮೃತಪಟ್ಟು ಇವತ್ತಿಗೆ ಐದು ದಿನ ಆಯಿತು. ಪ್ರಕರಣ ಬೇರೆ ಬೇರೆ ಆಯಾಮಗಳನ್ನು ಪಡ್ಕೊಳ್ತಾ ಇದೆ, ರಾಜಕೀಯ ಆಯಾಮವನ್ನು ಕೂಡ ಪಡೆದುಕೊಳ್ತಾ ಇರುವಂಥದ್ದು. ಒಂದು ಕಡೆ neha ಕುಟುಂಬಸ್ಥರು ಆರೋಪಿಯನ್ನ ಗಲ್ಲಿಗೆ ಹಾಕಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆಗ್ರಹಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಆ ಫಯಾಜ್ ಆರೋಪಿ ಏನಿದ್ದಾನಲ್ಲ, ಆತನ ತಂದೆ ತಾಯಿ ಕೂಡ ಇನ್ನೊಂದು ಧಾಟಿಯಲ್ಲಿ ಮಾತನಾಡ್ತಾ ಇದ್ದಾರೆ. ನೇಹಾಳೇ ಫಯಾಜ್ನನ್ನ ಪ್ರೀತಿ ಮಾಡ್ತಾ ಇದ್ಲು, ಇಬ್ಬರ ನಡುವೆ ಲವ್ ಇತ್ತು ಅಂತ. ಆದರೆ ಇದನ್ನ ಕಂಪ್ಲೀಟ್ ಆಗಿ ಅಲ್ಲಗಳೆದಿದ್ರು neha ಕುಟುಂಬಸ್ಥರು. ಯಾವುದೇ ರೀತಿಯಾದಂತಹ ರಿಲೇಶನ್ಶಿಪ್ ಇರಲಿಲ್ಲ, ಆತ ಲವ್ ಜಿಹಾದ ಮಾಡ್ತಾ ಇದ್ದ, ಈತನ ಹಿಂದೆ ಎಂಟು ಜನ ಇದ್ದಾರೆ ಈ ಗ್ಯಾಂಗ್ನಲ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಅದೆಲ್ಲ ಅದರೆಲ್ಲದರ ಹೊರತಾಗಿನೂ ಕೂಡ ಏನು ಲಿಂಗಾಯತ ಸಂಪ್ರದಾಯ ಏನಿದೆ ಅದರ ಒಂದು ಆಯಾಮದಲ್ಲಿ ಶಿವಗಣಾರಾಧನೆಯನ್ನು ಇವತ್ತು ನಡೆಸಲಾಗ್ತಾ ಇದೆ. ಐದು ದಿನಗಳ ಕಾರ್ಯ ಇದು. ವೀರಶೈವ ಲಿಂಗಾಯತ ಸಂಪ್ರದಾಯದಂತೆ ನಡೆಯುವಂತಹ ಒಂದು ಕಾರ್ಯಕ್ರಮ. ಒಂದು ಮಗಳ ಸಮಾಧಿಗೆ ತಂದೆ ತಾಯಿ ಕುಟುಂಬಸ್ಥರಿಂದ ಪೂಜೆ ಕೂಡ ಸಲ್ಲಿಕೆಯಾಗುತ್ತೆ. ಇನ್ನು neha ಆತ್ಮಕ್ಕೆ ಶಾಂತಿ ಕೋರಿ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸ್ತಾರೆ neha ಕುಟುಂಬಸ್ಥರು, neha ಸ್ನೇಹಿತರು ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.